Three start. ಚಪ್ಪಾಳೆ ಹೊಡ್ರಿಪ್ಪ ಬರ್ಲಿ. ಹಾ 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 ಮಾಯವ್ವ ಪೂಜಾ ನೋಡೋಣ. ಪೂಜಾನ ಸಾಮರ್ಥ್ಯನ ಮಾಯವನ ಸಾಮರ್ಥ್ಯನ ಕಾದು ನೋಡೋಣ. ಏ ಇಬ್ಬರು ಬಲವಾಗಿ ತಮ್ಮ ದಾಳಿಯನ್ನು ಮಾಡಿದ್ರು, ಕಾದು ನೋಡೋಣ. ಬಹಳ ಉತ್ತಮವಾಗಿರ್ತಕ್ಕಂಥ ಆಟ ಪ್ರದರ್ಶನ ಬರ್ಲಿ. ಅಷ್ಟೇ ವೇಗದ ದಾಳಿಯಲ್ಲಿ ಆ, ಕರುಣ ನೋಡೋಣ. ಅವಳ ಎದುರಲ್ಲಿ ಅಷ್ಟೇ ಇಲ್ಲ. ಜಿ ಎಸ್ ಬಿತ್ತು ಬಿತ್ತು, ಜಿ ಎಸ್ ಇಲ್ಲ, ಹೊಳಗು ಹೊಳಗು. ವೆರಿ ಗುಡ್ ಕರುಣಾಮಯ, ಕರುಣಾಗೂ ಕರುಣ ತೋರ್ಲಿಲ್ಲ. ಹಾ ಬರ್ಲಿ. Very good very good very good. ಹಾ ಹಾ ಕರುಣನ ಮೊರೆ ಮೊರೆ ಬಲವಾದ ಬಡಿತ ಬಿತ್ತು ಬಿತ್ತು ಮತ್ತೆ ಬಿತ್ತು ವಾಪಸ್. ವೆರಿ ಗುಡ್ ವೆರಿ ಗುಡ್. It ಚಂದ ಆಡುತ್ತಿರಲ್ಲ ಈಗ ನೋಡ್ರಿ ನೀವು. ಏ ಸೈಕಲ್ ಯಾಕೋ? ಹಾ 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 ಬರ್ಲಿ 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 ಬೇಗ ನಿನ್ನ ಆಟದ ಬೇಗ ನೋಡೋಣ, ಕಾದು ನೋಡೋಣ. ಉತ್ತಮವಾಗಿರ್ತಕ್ಕಂಥ ಆಟ ಭರ್ಜರಿ ವೇಗದಲ್ಲಿ ಶಿಲ್ಪಾ ದೇಗನಾಳ್. ಆಹಾ, ಭಾರಿ ವೇಗವಾದ ಮರ್ನೋ ರಘು ಶಿಲ್ಪ. ಬರ್ಲಿ ಬರ್ಲಿ, ಬಿತ್ತು ಬಿತ್ತು ಶಿಲ್ಪ. ಉತ್ತಮವಾಗಿರ್ತಕ್ಕಂಥ ಚಾಕಚಕ್ಯತೆಯ ಆಟ, ಇಬ್ಬರು ಸಹ ಬಹಳ ಉತ್ತಮವಾಗಿ ತಮ್ಮ ಪ್ರದರ್ಶನ. ಕಾದು ನೋಡೋಣ. ಮುಂದಿನ ದಾಳಿಯಲ್ಲಿ ವೇಗದಲ್ಲಿ ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯರು ಬರ್ಲಿ. ಚಪ್ಪಾಳೆ ಬರ್ಲಿಲ್ಲ. Very good very good. ಏ ವೈಟ್ ಆರ್ ಪಿಂಕ್ ಹೌಸ್ ಅಲ್ಲ, ವೈಟ್ ರೆಡ್ ಹೌಸ್ಗಳ ಮಧ್ಯ ಭರ್ಜರಿ ಹೋರಾಟ. ಕಾದು ನೋಡೋಣ. ಒಂದು ಹೆಜ್ಜೆ ಮುಂದ. ಆಹಾ ಬಿತ್ತು, ಮತ್ತೆ ಬಿತ್ತು, ಮತ್ತೆ ಬಿತ್ತು. ವೆರಿ ಗುಡ್ ವೆರಿ ಗುಡ್. ಬಹಳ ಉತ್ತಮವಾಗಿರ್ತಕ್ಕಂಥ ಮನರಂಜನೆ ಆಟ. ಚಪ್ಪಾಳೆ ಬರಲಿ ಜೋರಾಗಿ. ಕೊನೆಯ ಕ್ಷಣದಲ್ಲಿ ಮೋರೆ ದಾಳಿ. ಒಂದು ಕಡೆಗೆ ಮೋರೆ, ಇನ್ನೊಂದು ಕಡೆಗೆ ನಂದಿತಾ. ಉತ್ತಮವಾಗಿರ್ತಕ್ಕಂಥ ಆಟ. ಕೊನೆ ಕ್ಷಣ, ಕೊನೆ ಕೊನೆ ಕ್ಷಣದ ಕೊನೆಗಣನೆಯಲ್ಲಿ ಪೂಜಾರಿಯ ಬಾಣ ಪರಿಸಲುತ್ತ ನೋಡೋಣ. Very good very good very good very good. ಇಲ್ಲ ಇಲ್ಲ ಇಲ್ಲ, ಏ ವೆರಿ ಗುಡ್. ಏ ನಿಮಗ್ ಗೊತ್ತಿರ್ಲಿ, ಏ ಏನಾಯ್ತು ಗೊತ್ತಿಲ್ಲ ಇದು ಆಟ. ಏ ಏನು.